Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ, ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. Harikathamrutsar ಇಷ್ಟು ದಿವಸ ಆಗಿದ್ದಿಲ್ಲ, ಇವತ್ತಿಂದ ಮತ್ತೆ ಹೇಳಕ್ಕೆ ಶುರು ಮಾಡ್ತಾ ಇದ್ದೇನೆ. ಕಲ್ಪಸಾಧನ ಸಂಧಿಯಲ್ಲಿ ಇಪ್ಪತ್ತಾರು ಪದ್ಯಗಳಾಗಿತ್ತು, ಇಪ್ಪತ್ತೇಳನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ವಾಯುದೇವರ ನೂರು ನಾಮಗಳು, ಅವರು ಮಾಡುವಂತಹ ಮಹಿಮೆ ಅದನ್ನೆಲ್ಲ. ಪಾಹಿ ಪ್ರಾಣತ್ರಾಣ ಮರುಷಿ ಪಾಹಿ ಮಾಮುಪದೇಷ್ಟದಾಯಕ ಪಾಹಿ ಕಾಲಕ್ರೀಡನ ಸುಕರ್ತ ಸುಕಾಲಜ್ಞ ಪಾಹಿ ಕಾಲ ಸುಸೂಚಕನೆ ಮಾಂ ಪಾಹಿ ಕಲಿ ಸಂಹರ್ತ ಕಲಿ ಮಾಂ ಪಾಹಿ ಕಾಲ ಶ್ಯಾಮರೇತ ಸುಧಾರ ಸದಾರತ ಸುಬಲನೆ. ಎಲ್ಲರಿಗೂ ಪ್ರಾರ್ಥನೆ ಮಾಡ್ತಾರೆ, ಪಾಹಿ ಪಾಹಿ ಅಂಥೇಳಿ, ನೀವೆಲ್ಲರೂ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂಥೇಳಿ ಹೇಳ್ತಾರೆ. ಪಾಹಿ ಪ್ರಾಣ ಹೇಳ್ತಾ ಇದ್ದಾರೆ. ಯಾವರ ಯಾರ ಸಂಚಾರದಿಂದ ಪ್ರಾಣಿಗಳು ಜೀವನವನ್ನು ಹೊಂದುತ್ತವೆಯೋ ಅಂತಹ ಪ್ರಾಣದೇವರೇ ಪಾಹಿ. ತ್ರಾಣ ತ್ರಾಯತೆ ಯಸ್ಮಾತ್ ತ್ರಾಣಂ, ಸಕಲ ರಕ್ಷಕನಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಅಮಋಷಿ, ಅಮಋಷಿ ಅಂತಂದರೆ ಸಹನಶೀಲರಾದವರು, ಕ್ರೋಧಾದಿರಹಿತರಾದ, ಕ್ರೋಧಾದಿಗಳಿಲ್ಲದೇ ಇರುವವರು, ಕ್ರೋಧಾದಿಗಳನ್ನು ನಾಶ ಮಾಡುವವರು, ಅಂತಹ ಅಮಋಷಿಗಳಾಗಿರುವಂತಹ ಪ್ರಾಣದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಉಪದೇಷ್ಟ, ಯೋಗ್ಯರಿಗೆ ಸದುಪದೇಷ್ಟವನ್ನು ಮಾಡುವಂತಹವರೇ, ಜ್ಞಾ ಜ್ಞಾನದಾತರಾಗಿರುವಂತಹವರೇ, ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ತಾರಕ, ತಾರಯತೀತಿ ತಾರಕ ಅಂದರೆ ಭವಸಮುದ್ರವನ್ನು ದಾಟಿಸುವವರೇ ನಮ್ಮನ್ನು ರಕ್ಷಣೆ ಮಾಡಿ. ಕಾಲ, ಕಲ್ಪತೆ ಸಾಂ ಸಂಖ್ಯಾಯತೆ ಇತಿ ಕಾಲಃ, ಸಂಖ್ಯೆಗೆ ನಿಲುಕದವರೇ ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಕ್ರೀಡನ, ಪರಮಾತ್ಮನ ಕ್ರೀಡೆಗೆ ಸ್ಥಾನಾಪನ್ನರಾಗಿರುವಂಥವರು, ಪರಮಾತ್ಮನ ಕ್ರೀಡೆಯಂತೆ ವಿಹಾರದಂತೆ ಕ್ರೀಡಿಸುವವರಾಗಿರುವಂತಹ ಹೇ ವಾಯುದೇವರೇ, ಕ್ರೀಡನ ಅನ್ನುವ ನಾಮದಿಂದ ಇರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಕರ್ತ, ಪರಮಾತ್ಮನ ಇಚ್ಛೆಯಂತೆ ಎಲ್ಲ ಕಾರ್ಯಗಳನ್ನು ಸಾಧನ ಮಾಡುವವರೇ, ಸಾಧಕರೇ, ನಮ್ಮನ್ನು ರಕ್ಷಣೆ ಮಾಡಿರಿ. ಸುಕಾಲಜ್ಞ, ಕಾಲನಾಮಕ ಹರಿಯ ಇಚ್ಛೆಯನ್ನು ಬಲ್ಲವರಾದುದರಿಂದ ಕಾಲಜ್ಞ ಅಂತ ಕರೆಸ್ಕೊಳ್ತಾ ಇದ್ದೀರಿ. ಅಂತಹ ಕಾಲಜ್ಞರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಕಾಲಸೂಚಕ, ಸರ್ವ ಪ್ರಾಣಿಗಳಲ್ಲಿ ಶ್ವಾಸ ಜಪದಿಂದ ಕಾಲವನ್ನು ತಿಳಿಸುವವರೇ ನಮ್ಮನ್ನು ರಕ್ಷಣೆ ಮಾಡಿ. ಕಲಿ ಸಂಹರ್ತ, ಕಲ್ಯಾದಿ ದುಷ್ಟ ದೈತ್ಯರನ್ನು ಸಂಹರಿಸುವಂತಹ ಪರಮವೀರರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಲಿ ಕಲನಂ ಕಲಯತೀವಾ ಕಲಿ, ದುರ್ಜನರನ್ನು ದುಃಖದಲ್ಲಿ ಹಾಕಿದರು ತಾವು ದುಃಖದಿಂದ ದೂರದಾದಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಕಾಲಿ, ದುರ್ಗೆಯ ಅನುಗ್ರಹದಿಂದ ದುಷ್ಟರನ್ನು ಜಯಿಸಿರುವಂತಹ ಹೇ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಶ್ಯಾಮರೇತ, ರೇತಸ್ಸಿಗೆ ಅಭಿಮಾನಿ ವಾಯುದೇವರು, ಪ್ರಾಣದೇವರು. ಆದರೂ ರೇತೋ ವಿಕಾರ ದೂರರಾಗಿರುವಂತಹ ಹೇ ವಾಯುದೇವರೇ ಶ್ಯಾಮರೇತನೆ ನಮ್ಮನ್ನು ರಕ್ಷಣೆ ಮಾಡಿ. ಸದಾರತ, ನಿರಂತರದಲ್ಲಿ ಪರಮಾತ್ಮನಲ್ಲಿ ಧ್ಯಾನರತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸುಬಲ, ಸರಿಯಾದ ಬಲವುಳ್ಳವನಾದುದರಿಂದ ಸಜ್ಜನರಿಗೆ ಬಲವನ್ನು ಕೊಡುವವರಾದ್ದರಿಂದ, ಅದಕ್ಕೆ ಹೇಳ್ತಾರೆ ಸಮೀಚೀನವಾದ ಬಲವುಳ್ಳವರಾದುದರಿಂದ ಸಜ್ಜನರಿಗೆ ಬಲ ಕೊಳ್ಳು ಕೊಡುವವರಾದ್ದರಿಂದ ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಾಹಿ ಪಾಹಿ ಸಹೋ ಸದಾ ಕಪಿ ಪಾಹಿ ಸಮ್ಯಕ್ ಜ್ಞಾನದಶಕುಲ ಪಾಹಿ ಮಾಂ ಶ್ರೋತವ್ಯ ನಮೋ ಜ್ಞಾತವ್ಯ ನಮೋ ಶ್ರೋತವ್ಯ ನಮೋ ಸಂಕೀರ್ತವ್ಯ ನಮೋ ಪಾಹಿ ಮಾಂ ಮಂತವ್ಯ ಕವ್ಯನೆ ಪಾಹಿ ಮಾಂ ದ್ರಷ್ಟವ್ಯ ಸವ್ಯನೆ ಪಾಹಿ ಮಾಂ ಗಂತವ್ಯ ನಮೋ ಕ್ರವ್ಯನೆ ಪಾಹಿ ಸ್ಮರ್ತವ್ಯ. ಪಾಹಿ ಪಾಹಿ ಅಂತ ಎರಡೆರಡು ಸಲ ಹೇಳ್ತಾ ಇದ್ದಾರೆ. ನಮ್ಮನ್ನು ರಕ್ಷಣೆ ಮಾಡಿ. ಅದನ್ನು ಎಲ್ಲ ನಾಮಗಳಿಗೂ ಸಮನ್ವಯ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ಎರಡೆರಡು ಸಲ. ಸಹ ಅಂದರೆ ಸೃಷ್ಟಿಯಲ್ಲಿಯೂ ಮುಕ್ತಿಯಲ್ಲಿಯೂ ಪರಮಾತ್ಮನ ಜೊತೆಗೆ ವಿಹಾರ ಮಾಡುವಂಥವರೇ ಸಹಭುಜ ಮಕರೋತ್ ಅಂತ ಹೇಳ್ತಾ ಇದ್ದಾರೆ. ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸದಾ ಕಪಿ, ನಿತ್ಯಾನಂದದಾಯಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಗಮ್ಯ, ಸಜ್ಜನರಿಂದ ಹೊ ಹೊಂದುವಂಥವರೇ, ಸಜ್ಜನರಿಗೆ ಅನುಗ್ರಹ ಮಾಡುವಂಥವರೇ, ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಜ್ಞಾನ, ಜ್ಞಾನ ರೂಪದಿಂದಿರುವಂತಹ ಜ್ಞಾನಮಯ ರೂಪಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ದಶಕುಲ, ದಶ ಅಂದರೆ ಅನಂತ, ಅನಂತ ಸೂಕ್ಷ್ಮ ಜ್ಞಾನ ಪ್ರವೀಣರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಶ್ರೋತವ್ಯ ನಮೋ, ಶ್ರವಣದ ಮಹಿಮೆ ಉಳ್ಳವಂತಹವರೇ, ಶ್ರವಣಾರ್ಹ ಮಹಿಮೆ ಉಳ್ಳವಂತಹವರೇ ವಾಯು ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಂಕೀರ್ತವ್ಯ ನಮೋ, ಜ್ಞಾನ ಗಾನಪೂರ್ವಕ ಸ್ತೋತ್ರ ಕೀರ್ತನ ಮಾಡಲು ಉಚಿತವಾಗಿರುವಂತಹ ಮಹಿಮೆಯುಳ್ಳವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪಾಹಿ ಮಾಂ ಮಂತವ್ಯ, ನಿಮ್ಮ ಮಹಿಮೆ ಮನನ ಮಾಡಲು ಯೋಗ್ಯವಾದುದನ್ನು ಮಾಡಲು ಯೋಗವಾದ ಯೋಗ್ಯವಾದುದನ್ನು ಎನ್ನ ಮನದಲ್ಲಿ ಮನವದ ಅದರಲ್ಲಿ ಇಟ್ಟು ನಮ್ಮನ್ನು ರಕ್ಷಿಸ್ರಿ. ಕವ್ಯನೇ ಅಂದರೆ ಪಂಡಿತ ಜ್ಞಾನಿಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ದ್ರಷ್ಟವ್ಯ, ಸೂಕ್ಷ್ಮ ಜ್ಞಾನಿಗಳಿಂದ ನಿಮ್ಮ ದಿವ್ಯ ರೂಪವನ್ನು ನೋಡಲು ತೋರಿಸುವಂತಹವರೇ ಅಂತಹ ನಮ್ಮನ್ನು ರಕ್ಷಣೆ ಮಾಡಿರಿ. ಸರವ್ಯ, ಸಮ್ಯಕ್ ರೂಪಯತೀತಿ ಸರಾವಹ ಉತ್ತಮಃ ಅಂದರೆ ಉತ್ತಮ ಪ್ರಕಾರ ಸುಸ್ವರದಿಂದ ಪರಮಾತ್ಮನ ಗುಣಗಾನ ಮಾಡುವವರೇ. ನೋಡಿ ವಾಯುದೇವರು ಹೆಂಗೆ ಸ್ತೋತ್ರ ಮಾಡ್ತಾರೆ ಅಂದರೆ ಉತ್ತಮವಾದ ಪ್ರಕಾರ ಸುಸ್ವರದಿಂದ ಆ ಪರಮಾತ್ಮನ ಗುಣಗಾನವನ್ನು ಯಾವಾಗಲೂ ಸ್ತೋತ್ರ ಮಾಡ್ತಾ ಇರ್ತಾರಂತೆ. ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪಾಹಿಮಾಂ ಗಂತವ್ಯ, ಸಕಲ ಯೋಗ್ಯರನ್ನು ಹರಿಯನ್ನು ಹರಿಯಿಂದ ಹೊಂದಿಸಿ ಮುಕ್ತಿ ಕೊಡಿಸುವಂತಹ ಮಹಾಮಹಿಮನೆ ನಮ್ಮನ್ನು ರಕ್ಷಣೆ ಮಾಡಿ. ಕ್ರವ್ಯ, ವೇದಾದಿ ಮಂತ್ರ ವರ್ಣ ಕ್ರಿಯಾದಿಗಳಿಂದ ಶ್ರೀಹರಿಯ ಧ್ಯಾನ ಮಾಡಿಸಲು ಸಮರ್ಥ ಗತಿಪ್ರದರಾಗಿರುವಂತಹ ಹೇ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸ್ಮರ್ತವ್ಯ, ಭಕ್ತಾಗ್ರೇಸರಾಗಿರುವಂತಹ ಮಂಗಳ ಕಾಯನ ಮಂಗಳ ಕಾಯನಾದಂತಹ ಸ್ಮರಣೆ ಮಾಡಲು ಯೋಗ್ಯರಾದವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ರೀತಿಯಿಂದ ಆ ವಾಯುದೇವರನ್ನು ಸ್ಮರಣೆ ಸ್ತೋತ್ರ ಮಾಡ್ತಾ ಇದ್ದಾರೆ, ವಾಯುದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಾಹಿ ಸೇವ್ಯ ಸುಭವ್ಯ ನಮೋ ಮಾಂ ಪಾಹಿ ಸ್ವರ್ಗವ್ಯ ನಮೋ ಭಾವ್ಯನೆ ಪಾಹಿ ಮಾಂ ಜ್ಞಾತವ್ಯ ನಮೋ ಗಂತವ್ಯ ನಮೋ ವಕ್ತವ್ಯ ಗವ್ಯ ನಮೋ ಪಾಹಿ ಮಾಂ ಜ್ಞಾತವ್ಯ ನಮೋ ವಕ್ತವ್ಯ ಗವ್ಯ ನಮೋ ಪಾಹಿ ಮಾಂ ಲಾತವ್ಯ ವಾಯುವೆ ಪಾಹಿ ಬ್ರಹ್ಮ ಬ್ರಾಹ್ಮಣ ಪ್ರಿಯ ಪಾಹಿ ಪಾಹಿ ಸರಸ್ವತಿ ಪತೆ ಜಗದ್ಗುರುವರ್ಯ. ಮತ್ತೆ ಪಾಹಿ ಪಾಹಿ ಅಂತವರನ್ನು ಪ್ರಾರ್ಥನೆ ಮಾಡ್ತಾರೆ, ನಮ್ಮನ್ನು ರಕ್ಷಣೆ ಮಾಡಿರಿ, ನಮ್ಮನ್ನು ಕಾಪಾಡ್ರಿ, ನಮಗೆ ಜ್ಞಾನವನ್ನು ಕೊಡ್ರಿ ಅಂಥೇಳಿ ಪ್ರತಿಯೊಬ್ಬ ರುಜುಗಳಿಗೂ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸೇವ್ಯ ನೂರ ತೊಂಬತ್ತೊಂಬತ್ತು ಒಂದು ಒಂದನೆಯವನು, ಸಕಲ ದೇವತೆಗಳಿಂದ ಸೇವಿಸಿ ಮಾಡಿಸಿಕೊಳ್ಳುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ಸುಭವ್ಯ, ಕಾರ್ಯಕುಶಲರಾಗಿರುವಂತಹ ಅತಿ ಚತುರರಾಗಿರುವಂತಹ ಹೇ ಸುಭವ್ಯರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸ್ವರ್ಗವ್ಯ, ಸ್ವತಂತ್ರನಾದಂತಹ ಪರಮಾತ್ಮನ ಪುರವನ್ನು ಸೇರಿಸುವಂತಹ ಶಕ್ತಿಯುಳ್ಳವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಭಾವ್ಯ, ಭಾವಿಸಲು ಯೋಗ್ಯರಾದವರು, ಧ್ಯಾನಕ್ಕೆ ಅರ್ಹರಾದವರಾಗಿರುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ಜ್ಞಾತವ್ಯ, ಸಶಾಸ್ತ್ರದಿಂದ ವೇದದಿಂದ ತಿಳಿಯಲು ಶಕ್ಯರಾಗಿರುವಂತಹ ನೀವು ಜ್ಞಾತವ್ಯ ಅಂತ ಕರೆಸ್ಕೊಳ್ತಾ ಇದ್ದಾರೆ, ಅಂಥವರು ನನ್ನನ್ನು ರಕ್ಷಣೆ ಮಾಡಿರಿ. ವಕ್ತವ್ಯ, ಗುರುದ್ವಾರದಿಂದ ವೇದಾದಿಗಳಿಂದ ಹೇಳಿಸಿಕೊಂಡು ಹೊಗಳಿಸಿಕೊಳ್ಳುವಂಥವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಗವ್ಯ, ವೇದಗೋಚರರಾಗಿರುವಂತಹ ವೇದಗಳಿಂದ ಸ್ತುತ್ಯರಾಗಿರುವಂತಹ ಹೇ ವಾಯುದೇವರೇ, ಗವ್ಯ ಅನ್ನುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಲಾತವ್ಯ, ಮುಂದೆ ವಾಯು ಪದವಿಗೆ ಬರುವಂತಹ ವಾಯುದೇವರೇ, ಲಾತವ್ಯ ಅನ್ನುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ವಾಯುವೇ, ಸಕಲ ಜೀವ ಶ್ವಾಸ ನಿಯಾಮಕನಾಗಿರುವಂತಹ ಶ್ರೇಷ್ಠಾಪದರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಬ್ರಹ್ಮ, ಗುಣಪೂರ್ಣನಾಗಿರುವಂತಹ ಬ್ರಹ್ಮನ ಪ್ರಥಮಾಂಗನೆ ಬ್ರಾಹ್ಮಣ ಪ್ರಿಯ ಪಾಹಿ ಪಾಹಿ ಸರಸ್ವತಿ ಪತೆ ಜಗದ್ಗುರುವರ್ಯ. ಬ್ರಹ್ಮಕುಲಕ್ಕೆ ಮುಖ್ಯ ಅಭಿಮಾನಿಯಾದುದರಿಂದ ಬ್ರಾಹ್ಮಣ ಪ್ರಿಯ ಅಲ್ಲದೆ ಬ್ರಾಹ್ಮಣ ಜಾತಿಗೆ ಶ್ರೇಷ್ಠನೂ ಆದುದರಿಂದ ಜಗತ್ತಿಗೆ ಗುರುವಾದುದರಿಂದ ಸರಸ್ವತಿಗೆ ಒಡೆಯನಾದುದರಿಂದ ಅಂತಹ ಬ್ರಹ್ಮದೇವರೇ ನಮ್ಮನ್ನು ರಕ್ಷಿಸಿರಿ ರಕ್ಷಿಸಿರಿ ಅಂತ ಹೇಳಿ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ವಾಮನ ಪುರಾಣದಲ್ಲಿ ಪೇಳಿದ ಈ ಮಹಾತ್ಮರ ಪರಮ ಮಂಗಳ ನಾಮಗಳ ಸಂಪ್ರೀತಿಪೂರ್ವಕ ನಿತ್ಯ ಸ್ಮರಿಸುವರ ಶ್ರೀ ಮನೋರಮ ಅವರು ಬೇಡಿದ ಕಾಮಿತಾರ್ಥಗಳಿತ್ತು ತನ್ನ ತ್ರಿಧಾಮದೊಳಗನು ದಿನದಲ್ಲಿಟ್ಟ ಆನಂದ ಬಡಿಸುವನು. ಹಿಂದೆ ಹೇಳಿದಂತಹ ನೂರು ಜನ ರುಜುಗಳ ನಾಮಗಳನ್ನು ಸ್ವಂತಹ ಕಲ್ಪನೆಯಿಂದ ಹೇಳಿಲ್ಲ. ಸಾತ್ವಿಕ ಪುರಾಣವಾಗಿರುವಂತಹ ಶ್ರೀ ವಾಮನ ಪುರಾಣದಲ್ಲಿ ವೇದವ್ಯಾಸ ದೇವರು ಮಹಾ ಶ್ರೀ ವೇದವ್ಯಾಸ ದೇವರು ಹೇಳಿದಂತೆ ನಾವು ಹೇಳಿದ್ದೇವೆ ಅಂತ ಹೇಳಿ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಈ ರುಜುಗಳ ನಾಮನ ಪಠಣೆಯಿಂದ ಮೋಕ್ಷಾದಿ ಪುರುಷಾರ್ಥ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ವಾಮನ ಪುರಾಣದಲ್ಲಿ ಪೇಳಿದ ಪರಮ ಸಾತ್ವಿಕ ಪುರಾಣವಾಗಿರುವಂತಹ ವಾಮನ ಪುರಾಣದಲ್ಲಿ ಶ್ರೀ ವೇದವ್ಯಾಸ ದೇವರು ಹೇಳಿದಂತೆಯೇ ಈ ರುಜುನಾಮಗಳನ್ನು ರುಜುಗಳ ನಾಮಗಳನ್ನು ನಾವು ಹೇಳ್ತಾ ಇದ್ದೇವೆ, ನಮ್ಮ ಕಲ್ಪನೆಯಿಂದ ಹೇಳ್ತಾ ಇಲ್ಲ. ಈ ಮಹಾತ್ಮರ ಪರಮ ಮಂಗಳ ನಾಮಗಳ ಶ್ರೀ ಪರಮಾತ್ಮನ ಅಚ್ಛಿನ್ನ ಭಕ್ತರಾಗಿರುವಂತಹ, ಸದಾ ಪರಮಾತ್ಮನ ಧ್ಯಾನದಲ್ಲಿ ರತರಾಗಿರುವಂತಹ, ಅತಿರೋಹಿತ ವಿಜ್ಞಾನಿಗಳಾಗಿರುವಂತಹ ರುಜುಜ್ಞಾನಿಗಳು ಆದ ಕಾರಣ ಇವರ ಗಣಕ್ಕೆ ರುಜುಗಣ ಅಂತ ಕರೀತಾ ಇದ್ದಾರೆ. ಆದ್ದರಿಂದ ಇವರು ಮಹಾತ್ಮರಾಗಿದ್ದಾರೆ. ಈ ನೂರು ರುಜುಗಳ ಪರಮ ಉತ್ತಮವಾಗಿರುವಂತಹ ಮಂಗಳ ನಿರಂತರ ಶುಭಪ್ರದವಾಗಿರುವಂತಹ ನಾಮಗಳನ್ನು ಹೆಸರುಗಳನ್ನು ಸಂಪ್ರೀತಿಪೂರ್ವಕ ನಿತ್ಯ ಸ್ಮರಿಸುವರ ಮಹಾಭಕ್ತಿಪೂರ್ವಕವಾಗಿ ಒಳ್ಳೆಯ ಪ್ರೀತಿಯಿಂದ ಆದರದಿಂದ ಯಾರು ಸದಾ ಸ್ಮರಣೆ ಮಾಡುತ್ತಾರೆಯೋ, ನಿತ್ಯ ಅಂತ ಹೇಳ್ತಾ ಇದ್ದಾರೆ, ನಿತ್ಯದಲ್ಲಿಯೂ ಸ್ಮರಣೆ ಮಾಡುತ್ತಾರೆಯೋ, ಈ ರುಜುಗಳ ನಾಮಗಳನ್ನು ಪಠಿಸುತ್ತಾರೆಯೋ, ಶ್ರೀ ಮನೋರಮ ಸ ಶ್ರೀ ಅಂದರೆ ಸಂಪತ್ತು, ಮೋಕ್ಷಾದಿ ಸಂಪತ್ಪ್ರದವಾಗಿರುತ್ತೆ ಶ್ರೀರಾಮಾದೇವಿಯ ಮನಸ್ಸಿಗೆ ಉಲ್ಲಾಸಪ್ರದನಾಗಿರುವಂತಹ ಪರಮಾತ್ಮನು ಅವರು ಬೇಡಿದ ಕಾಮಿತಾರ್ಥಗಳಿತ್ತು. ರುಜುಗಳ ನಾಮಗಳನ್ನು ಯಾರು ಭಕ್ತಿಯಿಂದ ಸ್ಮರಣೆ ಮಾಡಿಸುತ್ತಾರೆಯೋ ಅವರು ಬೇಡಿದಂತಹ ಮೋಕ್ಷಾದಿ ಪುರುಷಾರ್ಥಗಳನ್ನು ಪರಮಾತ್ಮ ಕೊಟ್ಟು ತನ್ನ ತ್ರಿಧಾಮದೊಳಗಳ ಅನುದಿಲ್ಲದೆಲ್ಲಿಟ್ಟ ಆನಂದಪಡಿಸನು. ಪರಮಾತ್ಮ ತನ್ನ ತ್ರಿಧಾಮವಾಗಿರುವಂತಹ ಶ್ವೇತದ್ವೀಪ, ಅನಂತಾಸನ, ವೈಕುಂಠದಲ್ಲಿ ಇಟ್ಟು, ಅಂದರೆ ಮೋಕ್ಷವನ್ನು ಕೊಟ್ಟು ಆಯಾ ಸ್ಥಾನಗಳಲ್ಲಿ ಇಟ್ಟು ನಿತ್ಯಾನು ನಿತ್ಯವಾಗಿರುವಂತಹ ಮುಕ್ ಮುಕ್ತಾನಂದ ಮುಕ್ತಿಯ ಆನಂದವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ರುಜುಗಳ ನಾಮವನ್ನು ಭಕ್ತಿಯಿಂದ ಸ್ಮರಣೆ ಮಾಡಿರಿ. ಭಕ್ತಿಯಿಂದ ಸ್ಮರಣೆ ಮಾಡಿದಾಗ ಆ ಪರಮಾತ್ಮನಿಗೂ ಸಂತೋಷ ಆಗುತ್ತೆ, ವಾಯುದೇವರಿಗೂ ಸಂತೋಷ ಆಗುತ್ತೆ. ಈ ಸಮೀರೆಗೆ ನೂರು ಜನ್ಮ ಮಹಾಸುಖ ಪ್ರಾರಬ್ಧ ಭೋಗ ಪ್ರಯಾಸವಿಲ್ಲದೆ ಐದಿದನು ಲೋಕಾಧಿಪತ್ಯವನು. ಭೂಸುರನ ಒಪ್ಪಿಡಿ ಅವಲಿಗೆ ವಿಶೇಷ ಸೌಖ್ಯವನಿತ್ತದಾತನ ದಾಸವರ್ಯನು ಲೋಕಪತಿ ಎನಿಸುವುದು ಅಚ್ಚರವೇ ಅಚ್ಚರಿಯೇ ಅಂತ ಕೇಳ್ತಾ ಇದ್ದಾರೆ. ಹಿಂದೆ ಹೇಳಿದಂತೆ ನೂರ ತೊಂಬತ್ತೊಂಬತ್ತನೇ ಕಲ್ಪದಲ್ಲಿ ಅಷ್ಟು ಕಲ್ಪ ಸಾಧನ ಮಾಡಿರುವಂತಹ ರುಜುಶ್ರೇಷ್ಠರಾಗಿರುವಂತಹ ನೂರ ತೊಂಬತ್ತೊಂಬತ್ತು ಕಲ್ಪ ಸಾಧನ ಮಾಡಿರುವಂತಹ ಶ್ರೇಷ್ಠರಾಗಿರುವಂತಹ ಸಮೀರಗೆ ಸಮ್ಯಕ್ ಈರಯತಿ ಪ್ರೇರಯತಿ ಸಮೀರಃ, ಉತ್ತಮವಾದ ಪ್ರಕಾರದಿಂದ ಶರೀರ ಅವವ್ಯಾಧಿಗಳನ್ನು ಪ್ರೇರಣೆ ಮಾಡುವಂತಹ ಮುಖ್ಯ ವಾಯುದೇವರಿಗೆ, ಮುಖ್ಯ ಪ್ರಾಣದೇವರಿಗೆ ನೂರು ಜನ್ಮ, ಮೊದಲನೇ ನೂರು ಜನ್ಮ ಸಾಧನ ಸಾಮಾನ್ಯ, ನೂರ ಒಂದನೇ ಜನ್ಮದಿಂದ ಜನ್ಮದಿ ಬಿಂಬಾಪರೋಕ್ಷ ವೃದ್ಧಿ, ನಂತರ ಕಲ್ಕಿ ಪದವ ಆರಂಭಿಸಿ ಬ್ರಹ್ಮ ಪದವಿ ಪರ್ಯಂತರವಾಗಿ ನೂರು ಜನ್ಮದಲ್ಲಿ ಮಹಾಸುಖವಾಗಿರುವಂತಹ ಪ್ರಾರಬ್ಧ ಭೋಗ. ಈ ರುಜುಗಳಿಗೆಲ್ಲ ದುಃಖ ಪ್ರಾರಬ್ಧ ಭೋಗ ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ದುಃಖ ಪ್ರಾರಬ್ಧ ಭೋಗ ಅವರಿಗಿಲ್ಲವೇ ಇಲ್ಲ. ಹೆಚ್ಚಿನ ಸುಖ ಪ್ರಾರಬ್ಧ ಭೋಗವನ್ನು ಅನುಭವಿಸುವರು. ಹೀಗೆ ನೂರು ಬ್ರಹ್ಮಕಲ್ಪದಲ್ಲಿ ಪ್ರಯಾಸವಿಲ್ಲದೆ ಪರಮಾತ್ಮನ ಅನುಗ್ರಹದಿಂದ ಕಿಂಚಿತ್ತಾದರೂ ಕಷ್ಟ ಆಯಾಸವಿಲ್ಲದೆ ಸುಖ ಪ್ರಾರಬ್ಧವನ್ನು ಅನುಭವಿಸಿ ಐದಿದನು ಲೋಕಾಧಿಪತ್ಯವನು. ಈ ವಾಯುದೇವರು ಇನ್ನು ಇನ್ನೂರನೇ ಕಲ್ಪದಲ್ಲಿ ಸತ್ಯಲೋಕಕ್ಕೆ ಅಧಿಪತಿಯಾದಂತಹ ಅಧಿಪತಿಯಾಗುವಂತಹ ಬ್ರಹ್ಮ ಪದವಿಯನ್ನು ಹೊಂದುತ್ತಾರೆ. ಅದಕ್ಕೊಂದು ದೃಷ್ಟಾಂತವನ್ನು ಕೊಡ್ತಾ ಇದ್ದಾರೆ. ಭೂಸುರನ ಒಪ್ಪಿಡಿಯವಲಿಗೆ ಬಡವನಾಗಿರುವಂತಹ, ಬಡ ಬ್ರಾಹ್ಮಣನಾಗಿರುವಂತಹ, ಮಿತ್ರನಾಗಿರುವಂತಹ ಸುಧಾಮನ ಒಂದು ಮುಷ್ಟಿಯ ಅವಲಕ್ಕಿಯನ್ನು ಪರಮಾತ್ಮ ಸ್ವೀಕಾರ ಮಾಡಿ ವಿಶೇಷ ಸೌಖ್ಯವನ್ನಿತ್ತ ಆ ಶ್ರೀಕೃಷ್ಣ ಅವನಿಗೆ ಹೆಚ್ಚಿನ ಸುಖ ಸಂಪತ್ತನ್ನು ಕೊಟ್ಟಿದ್ದಾನೆ.
ಆತನ ಆ ಶ್ರೀಕೃಷ್ಣನ ನಿರವಧಿಕ ಭಕ್ತರಾಗಿರುವಂತಹ ಶ್ರೀಹರಿಯ ಮುಖ್ಯ ಪ್ರಥಮಾಂಗ ಪ್ರತಿಬಿಂಬರಾಗಿರುವಂತಹ ದಾಸವರಿಗೆ ದಾಸಶ್ರೇಷ್ಠರಾಗಿರುವಂತಹ ಭಕ್ತಶ್ರೇಷ್ಠರಾಗಿರುವಂತಹ ವಾಯುದೇವರು ಲೋಕಪತಿ ಎನಿಸುವುದು ಅಚ್ಚರಿಯೇ, ಸತ್ಯಲೋಕಾಧಿಪತಿ ಎನಿಸಿಕೊಂಡದ್ದು ಆಶ್ಚರ್ಯವಿಲ್ಲ. ಹರಿಭಕ್ತಾಗ್ರೇಸರ ಹನುಮಂತ, ಆ ಹನುಮಂತ ಬ್ರಹ್ಮ ಪದವಿಯನ್ನು ಹೊಂದಿದ್ದು ಆಶ್ಚರ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ದ್ವಿಶತಕಲ್ಪಗಳಲ್ಲಿ ಬಿಡದೆ ಪೆಸರಿನಿಂದಲೇ ಕರೆಸಿದನು ತನ್ನೊಷಗ ಮರೊಳಗಿದ್ದು ಮಾಡುವನ ವರಸಾಧನವಾ. ಅಸದುಪಾಸನೆ ಗೈವ ಕಲ್ಯಾದ ಸುರಪರ ಸಂಹರಿಸಿ ತಾಪೊಂಬಸಿರ ಪದವೈದಿದನು ಗುರುಪವ ಮಾನಸತಿಯೊಡನೆ. ದ್ವಿಶತ ದ್ವಿಶತಕಲ್ಪಗಳಲ್ಲಿ ಎರಡು ನೂರು ಬ್ರಹ್ಮಕಲ್ಪಗಳಲ್ಲಿ ಒಬ್ಬ ರುಜುಗಳು ಸೃಷ್ಟಿಗೆ ಬಂದಾರಭ್ಯ ನೂರು ಬ್ರಹ್ಮಕಲ್ಪಗಳಲ್ಲಿ ರುಜುತ್ವೇನ ವಿಶೇಷ ಅಪರೋಕ್ಷವನ್ನು ಸಾಧನವನ್ನು ಮಾಡಿ ನಂತರ ನೂರು ಕಲ್ಪ ಸುಖ ಪ್ರಾರಬ್ಧ ಭೋಗ ಈ ಪ್ರಕಾರ ನಿಯಮದಂತೆ ಬಿಡದಿ ಹೆಸರಿನಿಂದಲೇ ಕರೆಸಿದ ತಪ್ಪದೆ ಹಿಂದೆ ಹೇಳಿದಂತಹ ನೂರು ನಾಮಗಳಿಂದ ಒಂದೊಂದು ಕಲ್ಪದಲ್ಲಿ ಒಂದೊಂದು ನಾಮಗಳಿಂದ ಕರೆಸಿಕೊಳ್ಳುತ್ತಾ ವಾಯುಪದವಿಗೆ ಬಂದ ನಂತರ ಸಮಸ್ತ ತತ್ವ ನಿಯಾಮಕರಾಗಿ ತನ್ನ ವಶ ಅಮರೊಳಗಿದ್ದು ತನ್ನ ಅಧೀನದಲ್ಲಿರುವಂತಹ ಗರುಡ ಶೇಷಾದಿ ದೇವತೆಗಳಲ್ಲಿದ್ದು ಅವರ ಸಾಧನವ ಮಾಡುವ ಆಯಾ ತತ್ವಪತಿಗ ತತ್ವ ತತ್ವಾಧಿ ದೇವತೆಪತಿ ದೇವತೆಗಳಲ್ಲಿ ಆ ದೇವತೆಗಳ ನಿಯಾಮಕರಾಗಿ ಅವರಿಗೆ ನಿಯಮಿಸಿ ಪ್ರೇರಿಸಿ ಎಲ್ಲ ದೇವತೆಗಳ ಸಾಧನವನ್ನು ಅವರಿಂದ ಮಾಡಿಸ್ತಾರೆ. ಅಲ್ಲದೆ ಅಸದುಪಾಸನೆಗೈವ ಮಿಥ್ಯೋಪಾಸನೆ ಮಾಡುವಂತಹ, ಅಂದರೆ ಜೀವ ಬ್ರಹ್ಮ ಒಂದೇ ಇತ್ಯಾದಿಗಳನ್ನು ಹೇಳುವಂತಹ ಕಲ್ಯಾದ ಸುರರ ಸಂಹರಿಸಿ ದೈತ್ಯಾದಿಗಳಲ್ಲಿ ಶ್ರೇಷ್ಠನಾಗಿರುವಂಥ ಕಲ್ಯಾದಿ ಎಲ್ಲ ದೈತ್ಯರನ್ನು ಸದೆಬಡೆದು ಹನುಮ ಭೀಮ ಮಧ್ವಾವತಾರಗಳಲ್ಲಿಯೂ ನಾನಾ ವಿಧರಾಗಿರುವಂತಹ ದೈತ್ಯ ದಾನವ ರಕ್ಕಸರನ್ನು ಸಂಹಾರ ಮಾಡಿ ಪವಮಾನ ಪವಮಾನ ನಾಮಕ ವಾಯುದೇವರು ಸತಿಯೊಡನೆ ತಮ್ಮ ನಿಯತ ಪತ್ನಿಯಾಗಿರುವಂತಹ ಭಾರತೀ ದೇವಿಯೊಡನೆ ಇನ್ನೂರನೇ ಕಲ್ಪಕ್ಕೆ ಬಂದ ನಂತರ ಪಂಬಸಿರ ಪದವೈದಿದನು. ಬಂಗಾರದೊಡಲ ಹಿರಣ್ಯ ಗರ್ಭ ಬ್ರಹ್ಮದೇವರ ಪದವಿಯನ್ನು ಹೊಂದಿದನೆಂದು ವಾಯುದೇವರ ಮಹಾತ್ಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೂರು ಕಲ್ಪ ಸಾಧನೆ ಇದೆ ಅವರು. ಈ ರೀತಿಯಾಗಿ ತಿಳಿದುಕೊಂಡು ಮಾಡಿರಿ. ಇದು ತಿಳಿದುಕೊಳ್ಳದೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಳ್ಳದೆ ನಿಮ್ಮ ಮನಸ್ಸಿಗೆ ಬಂದಂತೆ ಸಾಧನೆ ಮಾಡಿದರೆ ದೈತ್ಯರಂತೆ ಅಂಧತಮಸ್ಸಿಗೆ ಹೋಗ್ತಾರೆ.
ಅನಿಮಿಷರ ನಾಮದಲ್ಲಿ ಕರೆಸುವ ಅನಿಲ ದೇವನು ಒಂದು ಕಲ್ಪಕ್ಕೆ ವನಜ ಸಂಭವ ನೆನೆಸಿ ಎಂಬತ್ತೇಳುವರೆ ವರ್ಷ ಗುಣತ್ರಯವರ್ಜಿತನ ಮಂಗಳ ಗುಣಕ್ರಿಯೆ ಸ್ವರೂಪಗಳ ಸ್ವರೂಪಗಳು ಪಾಸನವ ಅವ್ಯಕ್ತ್ಯಾದಿ ಪೃಥ್ವ್ಯಂತರ ಪರದಿರುತಿಹದು. ಅನಿಮಿಷರ ನಾಮದಲ್ಲಿ ವಾಯುದೇವರು, ಅನಿಲ ದೇವರು ವಾಯುದೇವರು ಒಂದು ಕಲ್ಪಕ್ಕೆ ತಮ್ಮ ನೂರು ತೊಂಬತ್ತು ಒಂಬತ್ತು ನೂರು ತೊಂಬತ್ತೊಂಬತ್ತು ಸಾಧನದ ಒಂದು ಕಲ್ಪದಲ್ಲಿ ಅನಿಮಿಷರ ನಾಮದಲ್ಲಿ ಕರೆಸುವ ನಿಮಿಷರಹಿತ ಅಂದರೆ ರೆಪ್ಪೆ ಇಲ್ಲದೆ ಇರುವಂತಹ ಇಂದ್ರಿಯಾಭಿಮಾನಿ ದೇ ತತ್ವಾಭಿಮಾನಿ ದೇವತೆಗಳಿಗೆ ನಿದ್ರೆ ಇತ್ಯಾದಿ ಅಜ್ಞಾನಾದಿಗಳಿಲ್ಲ, ಆದ್ದರಿಂದ ಅವರಿಗೆ ಅನಿಮಿಷರು ಅಂತ ಕರೀತಾರೆ. ಈ ತತ್ವಾಭಾ ತತ್ವಾಭಿಮಾನಿ ದೇವತೆಗಳ ಅಂತರ್ಯಾಮಿಯಾಗಿದ್ದು ಜಾಗೃತ್ ಸ್ವಪ್ನ ಸುಷಪ್ ಸುಷಪ್ತಿ ಅವಸ್ಥೆ ಅಲ್ಲದೆ ಮಹಾಪ್ರಳಯದಲ್ಲಿಯೂ ಅಜ್ಞಾನಾದಿ ದೋಷರಹಿತರಾಗಿರುವಂತಹ ವಾಯುದೇವರು ಆಯಾ ತತ್ವಕ್ಕೆ ನಿಯಾಮಕ ಅಂತಃಪ್ರೇರಕರಾಗಿದ್ದು ಮುಖ್ಯ ದೇವತೆಯಾಗಿದ್ದಾರೆ. ಮುಖ್ಯ ಪ್ರಾಣದೇವರಂತೆ ಕರೀತಾರೆ. ಅನಿಮಿಷರ ಹೆಸರಿನಿಂದ ಕರೆಸುತ್ತಾರೆಂದು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಾಯುದೇವರು ವನಜ ಸಂಭವಿಸಿ ವಾಯುದೇವರು ಮುಂದೆ ಪದ್ಮಕಲ್ಪದಲ್ಲಿ ಪರಮಾತ್ಮನ ನಾಭಿಕ ನಾಭಿಯಿಂದ ಹುಟ್ಟಿ ಪದ್ಮ ಪದ್ಮ ಚತುರ್ಮುಖ ಬ್ರಹ್ಮದೇವರಾಗಿ ಎಂಬತ್ತೇಳುವರೆ ವರ್ಷ ಬ್ರಹ್ಮ ಮಾನದಿಂದ ಬ್ರಹ್ಮದೇವರ ಮಾನದಿಂದ ಎಂಬತ್ತೇಳುವರೆ ವರ್ಷ ಬ್ರಹ್ಮ ಪ್ರಳಯ ತನಕ ಸೃಷ್ಟ್ಯಾದಿ ವ್ಯಾಪಾರವನ್ನು ಮಾಡುವುದಕ್ಕೋಸ್ಕರ ಅವ್ಯಕ್ತಾದಿ ಪ್ರತ್ಯಂತ ಬ್ರಹ್ಮಾಂಡದ ಉಪಚ ಹಿಡ್ಕೊಂಡು ಅವ್ಯಕ್ತ ತತ್ವದ ಮೊದಲು ಮಾಡಿ ಪೃಥ್ವಿ ತತ್ವ ಪರ್ಯಂತ ಬ್ರಹ್ಮಾಂಡದ ವ್ಯಾಪಾರಗೋಸ್ಕರ ಇಪ್ಪತ್ನಾಲ್ಕು ತತ್ವಗಳನ್ನು ಆ ತತ್ವ ನಿಯಾಮಕ ದೇವತೆಗಳಲ್ಲಿದ್ದು ಗುಣತ್ರಯ ವಿವರ್ಜಿತ ಗುಣತ್ರಯ ದೂರರಾದ ಸತ್ವಾದಿ ಗುಣ ಮೂರರಿಂದ ದೂರರಾಗಿರುವಂತಹ ಮಂಗಳಕ್ರಿಯ ಸ್ವರೂಪ ಸಚ್ಚಿದಾನಂದ ಜ್ಞಾನಾನಂದ ಸ್ವರೂಪರಾಗಿರುವಂತಹ ಹರಿಯ ಅನಂತ ಗುಣಗಳ ಆನಂದ ರೂಪಿಯಾಗಿರುವಂತಹ ಅನಂತ ರೂಪಗಳು ಅನಂತ ಕ್ರಿಯೆಗಳನ್ನು ಉಪಾಸನೆ ಮಾಡ್ತಾ ಇರ್ತಾರೆ. ಅಂತಹ ಮುಖ್ಯ ಉಪಾಸರು ಬ್ರಹ್ಮದೇವರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದನ್ನು ನಾಳಿನ ದಿವಸ ಮತ್ತೆ ವಿವರವಾಗಿ ನೋಡೋಣಂತೆ. ಆ ವಾಯುದೇವರ ಮಹಿಮೆ ಎಷ್ಟಿರಬೇಕು, ಬ್ರಹ್ಮದೇವರ ಮಹಿಮೆ ಎಷ್ಟಿರಬೇಕು. ಆ ವಾಯುದೇವರೇ ನೂರು ಕಲ್ಪ ಸಾಧನೆ ಮಾಡಿ ಆಮೇಲೆ ಬ್ರಹ್ಮದೇವ ಪದವಿಗೆ ಬಂದಿದ್ದಾರೆ. ಆಮೇಲೆ ಮತ್ತೆ ನೂರು ಕಲ್ಪ ಸಾಧನೆ ಮಾಡ್ತಾರೆ. ಇಂತಹ ಕಲ್ಪ ಸಾಧನ ಸಂಧಿಯಲ್ಲಿ ಇವರ ಸಾಧನೆಯನ್ನು ಹೇಳ್ತಾ ಇದ್ದಾರೆ. ನಾವು ಒಂದೇನು ಒಂದು ಐದು ನಿಮಿಷ ಮಾಡಿದ್ರೆ ನಾನು ಅಷ್ಟು ಮಾಡೋರಿಲ್ಲ, ಹತ್ತು ನಿಮಿಷ ಮಾಡಿದ್ರೆ ನಾನು ಅಷ್ಟು ಮಾಡೋರಿಲ್ಲ ಅಂತ ಹೇಳ್ತೀವಿ. ಅವರೆಲ್ಲರ ಮುಂದೆ ನಮ್ಮ ಲೆಕ್ಕವೇ ಇಲ್ಲ. ಆದ್ದರಿಂದ ಅವರ ಅನುಗ್ರಹ ಬೇಕೇ ಬೇಕು. ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ ವಾಯುದೇವರ ಅನುಗ್ರಹ ಬೇಕೇ ಬೇಕು. ವಾಯುದೇವರ ಅನುಗ್ರಹ ಆದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅಂತಹ ವಾಯುದೇವರ ಅನುಗ್ರಹ ಆಗಲಿ ಅಂತ ಹೇಳಿ ಇದನ್ನು ಮುಗಿಸ್ತಾ ಇದ್ದೀನಿ ಇವತ್ತಿನ ದಿವಸದ್ದು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.